ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಒಂದು ಮೋಟಿವೇಶ್ನಲ್ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ನಿಮಗೆಲ್ಲ ಗೊತ್ತಿದೆ ನಾನು ರಾಯರ ಭಕ್ತೆ ಅಂತ. ನಾನು ರಾಯರ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದಾಗ ಸಾಕಷ್ಟು ಜನ ಆ ವೀಡಿಯೋಸ್ಗಳನ್ನ ಇಷ್ಟಪಡ್ತೀರಾ. ಕಮೆಂಟ್ ಸೆಕ್ಷನ್ನಲ್ಲಿ ಕೂಡ ಕಮೆಂಟ್ಗಳನ್ನು ನೀವು ಹಾಕಿರ್ತೀರ, ನಿಮ್ಮ ಅಭಿಪ್ರಾಯಗಳನ್ನು ಕೂಡ ತಿಳಿಸಿರ್ತೀರ. ನನಗೆ ಒಂದೆರಡು ಸಲ ಕಮೆಂಟ್ಗಳನ್ನು ಓದಿ ನಿಜವಾಗ್ಲೂ ತುಂಬಾ ಬೇಜಾರಾಯಿತು. ಆದರೆ ತುಂಬ ತಿಂಗಳ ಹಿಂದೆ ನಾನು ಆ ಒಂದು ಕಮೆಂಟ್ಗೆ ಖಂಡಿತವಾಗ್ಲೂ ರಿಪ್ಲೈ ಕೊಟ್ಟಿರಲಿಲ್ಲ. ಮತ್ತೊಮ್ಮೆ ಆ ಕಮೆಂಟ್ ನೋಡಿ ಮನಸ್ಸಿಗೆ ತುಂಬಾ ಬೇಜಾರಾಯಿತು. ಹಾಗಾಗಿ ಇವತ್ತು ವಿಡಿಯೋ ಮುಖಾಂತರನೇ ಆ ಒಂದು ಕಮೆಂಟ್ಗೆ ನಾನು ಉತ್ತರ ಕೊಡ್ತಾಯಿದ್ದೀನಿ. ಒಬ್ಬರೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಖಂಡಿತವಾಗ್ಲೂ ಇರುತ್ತೆ. ಅದು ತಪ್ಪು ಅಂತ ನಾನು ಖಂಡಿತವಾಗ್ಲೂ ಹೇಳೋದಿಲ್ಲ. ಅವರು ಮಾಡಿರುವಂಥ ಕಮೆಂಟ್ಗೂ ನನಗೇನೂ ಬೇಜಾರಿಲ್ಲ, ಯಾಕೆಂದರೆ ಅವರ ಒಂದು ಪರಿಸ್ಥಿತಿ ಆ ರೀತಿ ಇದೆ ಅಂತ ನನಗೆ ಖಂಡಿತವಾಗ್ಲೂ ಗೊತ್ತು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಕಷ್ಟ ಸುಖ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಪದೇ ಪದೇ ಕಷ್ಟಗಳನ್ನು ಅನುಭವಿಸಿದಾಗ ಆ ಮನಸ್ಸು ಎಷ್ಟು ಒದ್ದಾಡಿರುತ್ತೆ ಅಂತ ನನಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸೇ ಇರ್ತಾರೆ. ಹಾಗಾಗಿ ಒಬ್ಬರ ಕಷ್ಟ ಏನು ಅಂತ ಖಂಡಿತವಾಗ್ಲೂ ಅರ್ಥ ಆಗೇ ಆಗುತ್ತೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ತಾಳ್ಮೆಯಿಂದ ಕಾಯಲೇಬೇಕಾಗತ್ತೆ. ಎಂಥದ್ದೇ ಒಂದು ಕಷ್ಟ ಬರಲಿ, ರಾಯರನ್ನ ನಂಬಿ ಅವರು ಖಂಡಿತ ನಿಮ್ಮ ಕೈ ಬಿಡೋದಿಲ್ಲ. ನನ್ನ ಜೀವನದಲ್ಲಿ ಸಾಕಷ್ಟು ಬಾರಿ ನಾನು ಕಷ್ಟಗಳನ್ನು ಅನುಭವಿಸಿದ್ದೀನಿ. ಎಷ್ಟು ಕಷ್ಟಗಳನ್ನು ಅನುಭವಿಸಿದ್ದೀನಿ ಅಂದರೆ ಹೇಳೋಕ್ಕೂ ಸಾಧ್ಯವೇ ಇಲ್ಲ ಅಂತ ಅನಿಸುತ್ತೆ. ಆದರೆ ಆ ಒಂದು ಪರಿಸ್ಥಿತಿಯಲ್ಲಿ ನಾನು ಧೈರ್ಯವಾಗಿ ಆ ಒಂದು ಸಮಸ್ಯೆಗಳನ್ನು ಎದುರಿಸಿದ್ದೀನಿ. ಯಾರು ಇರಲಿ ಬಿಡಲಿ, Rayariddare ಅಂತ ನಾನು ಅಷ್ಟು ಬಲವಾಗಿ ನಂಬಿದ್ದಕ್ಕೇ ಇವತ್ತು ನಾನು ಇರೋದು ಅಂತಲೇ ನಾನು ಹೇಳ್ತೀನಿ. ಹಾಗೆ ನೀವು ಅಷ್ಟೇ, ಎಂಥದ್ದೇ ಒಂದು ಕಷ್ಟ ಬರಲಿ, Rayaru ನಮ್ಮ ಜೊತೆ ಇದ್ದಾರೆ, ಒಂದು ಪರಿಹಾರ ಖಂಡಿತ ಸೂಚಿಸ್ತಾರೆ ಅಂತ ನೀವು ಬಲವಾಗಿ ನಂಬಿ. ನಿಜವಾಗ್ಲೂ ನಿಮ್ಮ ಕಷ್ಟ ಖಂಡಿತ ಪರಿಹಾರ ಆಗೇ ಆಗುತ್ತೆ. ಇವತ್ತಿನ ವಿಡಿಯೋಲಿ ಇದನ್ನೆಲ್ಲ ಯಾಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಒಂದು ಕಮೆಂಟ್ ನೋಡಿದೆ, ಅದನ್ನು ನೋಡಿ ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಯಿತು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಇವತ್ತು ಈ ವಿಡಿಯೋ ಮಾಡಿರುವಂಥದ್ದು. ಅವ್ರಿಗೋಸ್ಕರನೇ ಇವತ್ತು ನಾನು ವಿಡಿಯೋ ಮಾಡಿದ್ದು. ಸಾಕಷ್ಟು ಜನಕ್ಕೆ ಕೂಡ ಒಂದು ಸ್ಫೂರ್ತಿ ಸಿಕ್ಕ ಹಾಗಾಗತ್ತೆ ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೇ ಬಿ ಅವರು ಕೂಡ ರಾಯರನ್ನ ತುಂಬ ವರ್ಷಗಳಿಂದ ಪೂಜೆ ಮಾಡ್ತಾ ಬಂದಿದ್ದಾರೆ, ಅವ್ರಿಗೆ ಅನುಗ್ರಹ ಸಿಕ್ಕಿಲ್ಲ, ಕಷ್ಟಗಳು ಪರಿಹಾರ ಆಗಿಲ್ಲ. ನಿಜವಾಗ್ಲೂ ಎಂಥವರೇ ಆಗಲಿ ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನುಭವಿಸ್ತಾ ಇರುವಾಗ ಒಂದಲ್ಲ ಒಂದು ದಿನ ಒಂದು ಕ್ಷಣಕ್ಕೆ ನಾವು ಬದುಕಬಾರ್ದು, ಸಾಯಬೇಕು ಅನ್ನುವಂಥದ್ದು ಖಂಡಿತ ಯೋಚನೆ ಬಂದೇ ಬರುತ್ತೆ. ಯಾಕೆಂದರೆ ಯಾವುದೇ ಒಂದು ದಾರಿನೇ ಕಾಣ್ತಾ ಇಲ್ಲ ಅನ್ನುವಾಗ ಅಂಥ ಯೋಚನೆ ಬಂದೇ ಬರುತ್ತೆ. ಯಾಕೆಂದರೆ ಅಷ್ಟು ವೀಕ್ ಆಗಿಬಿಟ್ಟಿರ್ತೀವಿ ನಾವು. ಹಾಗಾಗಿ ಇಂಥ ಯೋಚನೆಗಳು ಖಂಡಿತವಾಗ್ಲೂ ಬರುತ್ತೆ. ಆದರೆ ಆ ಯೋಚನೆನ ನಾವು ಬಿಟ್ಟು ಬಿಡಬೇಕು. Rayariddare ಅಂತ ನಾವು ಬಲವಾಗಿ ನಂಬಬೇಕು. ಏನೋ ಒಂದು ದಾರಿ ಖಂಡಿತ ಸಿಕ್ಕೇ ಸಿಗುತ್ತೆ. ಇವತ್ತು ಸಿಕ್ಕಿಲ್ವಾ, ನಾಳೆ ಸಿಕ್ಕಿಲ್ವಾ, ಮುಂದೊಂದು ದಿನ ಖಂಡಿತ ಸಿಕ್ಕುತ್ತೆ. Rayaru ಯಾವುದೋ ರೂಪದಲ್ಲಿ ಬಂದು ಏನೋ ಒಂದು ಸಹಾಯ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಏಕೆಂದರೆ ಇಂಥ ಒಂದು ಅನುಭವ ನನ್ನ ಜೀವನದಲ್ಲಿ ಸಾಕಷ್ಟು ಬಾರಿ ಆಗಿದೆ. ಹಾಗಾಗಿ ರಾಯರ ಮೇಲೆ ನಂಬಿಕೆ ಇಡಿ, ಖಂಡಿತ ಒಳ್ಳೆಯದಾಗೇ ಆಗುತ್ತೆ. ನೀವು ಕೂಡ ಸಾಕಷ್ಟು Rayara ಮಹಿಮೆಗಳನ್ನು ಕೇಳಿರ್ತೀರ. ಯಾರು ಅಂತ ಪರಿಚಯನೇ ಇರೋದಿಲ್ಲ, ಅಂಥ ವ್ಯಕ್ತಿಯ ಮೂಲಕ ನಮಗೆ ಸಹಾಯ ಒದಗಿ ಬರುತ್ತೆ. ಹಾಗಾಗಿ ಕೆಟ್ಟ ಯೋಚನೆಗಳನ್ನು ಯಾವತ್ತೂ ಮಾಡೋಕ್ಕೆ ಹೋಗಬಾರ್ದು. ಸಮಯ ತಗೊಳುತ್ತೆ ಒಳ್ಳೆಯದಾಗೋದಕ್ಕೆ. ಮುಂದೊಂದು ದಿನ ಅತ್ಯುತ್ತಮವಾದಂತಹ ಒಂದು ಅನುಗ್ರಹ ರಾಯರಿಂದ ಖಂಡಿತ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ತೀನಿ. ಅವರು ತುಂಬ ವರ್ಷಗಳಿಂದ ರಾಯರ ಪೂಜೆ ಮಾಡ್ತಾ ಬಂದಿದ್ದಾರೆ. ಆದ್ರೂ ಅನುಗ್ರಹ ಸಿಕ್ಕಿಲ್ಲ ಅಂದರೆ ನಿಜವಾಗ್ಲೂ ಬೇಜಾರು ಆಗೇ ಆಗಿರುತ್ತೆ. ಹಾಗಾಗಿ ಅವರು ಕಮೆಂಟನ್ನು ಹಾಕಿದರು, ರಾಯರೇ ನೀವು ಅನುಗ್ರಹವನ್ನು ತೋರಿಸಿ, ಇಲ್ಲಾಂದರೆ ನನ್ನ ಪ್ರಾಣವನ್ನೇ ತಗೊಂಬಿಡಿ ಅಂತಲೇ ಹಾಕಿದರು. ನಿಜವಾಗ್ಲೂ ನನಗೆ ಇದನ್ನು ನೋಡಿ ತುಂಬಾ ಬೇಜಾರಂತ ಅನ್ನಿಸ್ಬಿಡ್ತು. ಇಷ್ಟು ಕಷ್ಟಪಡ್ತಿರ್ಬೋದು ಅಂತ ಕೂಡ ಅನ್ನಿಸ್ತು ನನಗೆ. ನಿಜವಾಗ್ಲೂ Rayaru ಅವರ ಜೀವನದಲ್ಲಿ ಪಟ್ಟಂತಹ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಇಲ್ಲ ಅಂತಲೇ ನಾನು ಹೇಳ್ತೀನಿ. ಯಾಕೆಂದರೆ Rayaru ಅಷ್ಟೇ ಅವರ ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ. ಅವರ ಕಷ್ಟದ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ. ಯಾಕೆಂದರೆ ಅಷ್ಟು ಕಡುಬಡತನ ರಾಯರಿಗಿತ್ತು. ಆದ್ರೂ ಅವರು ಎಂದಿಗೂ ದೇವರನ್ನು ದೂಷಿಸ್ತಾ ಇರಲಿಲ್ಲ. ನಾವೇ ಪುಣ್ಯವಂತರು, ಯಾಕೆಂದರೆ ನಮ್ಮ ಜೊತೆ Rayariddare. ರಾಯರ ಭಕ್ತರು ನಾವು, ಎಂದಿಗೂ ನಾವು ಹೆದರಬಾರ್ದು. ತುಂಬ ಜನ ಸೆಲೆಬ್ರಿಟಿಗಳನ್ನು ನೀವು ನೋಡಿರ್ಬೋದು, ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದಾರೆ ಹಿಂದೆ. ರಾಯರ ಅನುಗ್ರಹದಿಂದ ಅವರು ಇವಾಗ ತುಂಬಾ ಚೆನ್ನಾಗಿದ್ದಾರೆ. ನೋಡಿದ್ದೀರಾ ಅಲ್ವಾ ರಾಯರ ಭಕ್ತರುಗಳು ಹೇಗಿದ್ದವರು ಹೇಗಾಗಿದ್ದಾರೆ ಅಂತ. ಹಾಗೆಯೇ ನಾವು ಅವ್ರನ್ನ ನೋಡಿ ಕಲಿಯುವಂಥದ್ದು ತುಂಬಾ ಇದೆ. ಯಾಕೆಂದರೆ ಇವಾಗ ನಮ್ಮ ಟೈಮ್ ಸರಿ ಇಲ್ಲ, ಹಾಗಾಗಿ ನಮಗೆ ಒಂದ್ರ ಮೇಲೆ ಒಂದು ಕಷ್ಟಗಳು ಬರ್ತಾ ಇದೆ. ಮುಂದೊಂದು ದಿನ ನಮಗೆ ಒಳ್ಳೆಯ ದಿನಗಳು ಬಂದೇ ಬರುತ್ತೆ. ಹಾಗಾಗಿ ನಾವು ಎಂದಿಗೂ ಸಮಸ್ಯೆಗಳು ಇದೆ ಅಂತ ಹೆದರಬಾರ್ದು. ನೀವು ಒಂದು ಮಾತನ್ನು ಕೇಳಿರ್ಬೋದು, ರಾಯರ ಬಳಿ ನಮಗೆ ಕಷ್ಟ ಇದೆ ಅಂತ ಹೇಳಬೇಡಿ, ಕಷ್ಟಕ್ಕೆ ಹೇಳಿ ನಮ್ಮ ಬಳಿ Rayariddare ಅಂತ. ಹಾಗೆ ಎಂಥದೇ ಕಷ್ಟ ಬರಲಿ ನೀವು ಅದನ್ನು ಎದುರಿಸಿ. ನಿಜವಾಗ್ಲೂ ನಾನು ಹೇಳೋದನ್ನು ನೀವು ಒಂದು ಸಲ ಮಾಡಿ ನೋಡಿ. ಎಂತಹ ಕಷ್ಟನೇ ಬರಲಿ ನಿಮ್ಗೆ ಹೆದರಿಕೆ ಅನ್ನೋದು ಖಂಡಿತ ಇರೋದಿಲ್ಲ. ಏನಾದರೂ ಕಷ್ಟ ಬಂದಾಗ Rayariddare, ಅದನ್ನು ರಾಯರೇ ನೋಡ್ಕೊತಾರೆ, ಆ ಕಷ್ಟದಿಂದ ನಮ್ಮನ್ನು ಪಾರು ಮಾಡ್ತಾರೆ ಅಂತ ಅಂದ್ಕೊಳ್ಳಿ. ರಾಯರನ್ನು ಅಗಾಧವಾಗಿ ನಂಬಿ ನಿಜವಾಗ್ಲೂ ಏನೇ ಕಷ್ಟ ಬರಲಿ ನಿಮ್ಮಲ್ಲಿ ಒಂದು ಧೈರ್ಯ ಅನ್ನೋದಿರುತ್ತೆ. ಯಾಕೆಂದರೆ Rayariddare, ಸರಿ ಮಾಡ್ತಾರೆ ಅಂತ. ನನಗೂ ಅಷ್ಟೇ, ಏನಾದರೂ ಕಷ್ಟ ಬಂದಾಗ ಅಥವಾ ಮನಸ್ಸಿಗೆ ಏನಾದರೂ ಬೇಜಾರಾದಾಗ ನಾನು ರಾಯರ ಮಠಕ್ಕೆ ಹೋಗಿ Brundavan ದ ದರ್ಶನ ಮಾಡಿ ಬರ್ತೀನಿ. ಅಲ್ಲೇ ಕೂತಿರ್ತೀನಿ. ಏನೋ ಒಂದು ಸಮಾಧಾನ, ಬಿಡು Rayariddare ನೋಡ್ಕೊಳ್ತಾರೆ, ಏನೋ ಒಂದು ದಾರಿ ತೋರಿಸೇ ತೋರಿಸ್ತಾರೆ ಅನ್ನುವಂಥದ್ದು ನನಗೆ ಧೈರ್ಯ. ಹಾಗಾಗಿ ಎಂಥದ್ದೇ ಕಷ್ಟ ಬರಲಿ ನಾನು ಎಂದಿಗೂ ಹೆದರೋದಿಲ್ಲ. ನನ್ನ ಕೊನೆ ಉಸಿರು ಇರೋ ತನಕನೂ ನಾನು ರಾಯರನ್ನು ಪೂಜೆ ಮಾಡ್ತೀನಿ, ಅಷ್ಟೇ ನಂಬ್ತೀನಿ. ಹಾಗಾಗಿ ಅವರು ಏನೋ ಒಂದು ಪರಿಹಾರವನ್ನು ಖಂಡಿತವಾಗ್ಲೂ ಸೂಚಿಸ್ತಾರೆ. ಸ್ನೇಹಿತರೆ, ಎಂದಿಗೂ ಜೀವನದಲ್ಲಿ ಹತಾಶರಾಗಬೇಡಿ. ರಾಯರನ್ನು ನಂಬಿ ಭಕ್ತಿಯಿಂದ ಪೂಜೆ ಮಾಡಿ. Rayariddare ಅಂತ ನೀವು ಎಷ್ಟು ನಂಬ್ತೀರೋ ಅಷ್ಟು Rayaru ನಿಮ್ಮ ಜೊತೆ ನಿಂತು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ. ಇದು 100ಕ್ಕೆ 100 ಸತ್ಯ. ನಾವು ಎಷ್ಟು ಕಷ್ಟಗಳನ್ನು ಅನುಭವಿಸ್ತೀವಿ, ಮುಂದೆ ಒಳ್ಳೆಯ ದಿನಗಳು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಹಾಗಾಗಿ ಕಷ್ಟ ಬಂದಾಗ ಕುಗ್ಗಲೇಬಾರ್ದು. Rayariddare ಅಂತ ನಂಬಿ, Rayaru ಕಲಿಯುಗದ ಕಾಮಧೇನು, ನಂಬಿದಂತಹ ಭಕ್ತರನ್ನು ಎಂದಿಗೂ ಕೈ ಬಿಡೋದಿಲ್ಲ. ಹಾಗಾಗಿ Rayariddare ಅಂತ ಬಲವಾಗಿ ನಂಬಿ ನಿಮ್ಮ ಕಷ್ಟಗಳು ಆಶ್ಚರ್ಯ ರೀತಿಯಲ್ಲೇ ಪರಿಹಾರ ಆಗುತ್ತೆ ಅಂತಲೇ ಹೇಳ್ತೀನಿ. ನೀವು ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಆಗಿರಲ್ಲ, ಆ ಥರ Rayaru ಅದಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ಸ್ನೇಹಿತರೆ, ಇವತ್ತು ಒಂದು Motivational video ಮಾಡಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ತಿಳಿಸಿ. ಇದೇ ಥರ ಮೋಟಿವೇಶ್ನಲ್ ವೀಡಿಯೋಸ್ ಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ನೀವು ಹೀಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಿಮಗಾಗಿ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಹೇಳ್ತಾ ಇದ್ದೀನಿ, ಸಪೋರ್ಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you for watching.